মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಎಂಬತ್ನಾಲ್ಕು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಸ್ವಾಮೀಜಿ ಪ್ರಮದದಾಸ ಬಾಬು ಅವರಿಗೆ ಪತ್ರವನ್ನು ಬರೀತಾ ಹೇಳ್ತಾರೆ, ಈಗ ನಾನು ಕಾ ನಾನು ಕಾಶಿಯನ್ನು ಬಿಟ್ಟು ಹೊರಡ್ತಾ ಇದ್ದೇನೆ. ನಾನು ಈ ಸಮಾಜದ ಮೇಲೆ ಬಾಂಬಿನ ಹಾಗೆ ಸಿಡಿದು ಬರುವವರೆಗೂ ಕೂಡ ಇಲ್ಲಿಗೆ ಮತ್ತೆ ಬರೋದಿಲ್ಲ. ಇಲ್ಲಿಗೆ ಅಂತಂದರೆ ಸ್ವಾಮೀಜಿ ಈಗ ಹಿಮಾಲಯದ ಕಡೆಗೆ ಹೊರಟಿದ್ದಾರೆ, ಅದರಿಂದ ಹೇಳ್ತಾ ಇದ್ದಾರೆ ಇಲ್ಲಿಗೆ ನಾನು ಬಾಂಬಿನ ಹಾಗೆ ಸಿಡಿದು ಬರುವವರೆಗೂ ಮತ್ತೆ ಪುನಃ ಇಲ್ಲಿಗೆ ಬರೋದಿಲ್ಲ. ಆಗ ಈ ಸಮಾಜ ನನ್ನನ್ನು ನಾಯಿಯ ಹಾಗೆ ಹಿಂಬಾಲಿಸುತ್ತೆ ಅಂತ ಹೇಳ್ತಾ ಇದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಈಗ ನಾನು ಕಾಶಿಯನ್ನು ಬಿಟ್ಟು ಹೊರಡ್ತಾ ಇದ್ದೇನೆ. ನಾನು ಈ ಸಮಾಜದ ಮೇಲೆ ಬಾಂಬಿನ ಹಾಗೆ ಸಿಡಿದು ಬರುವವರೆಗೂ ಕೂಡ ಇಲ್ಲಿಗೆ ಮತ್ತೆ ನಾನು ಬರೋದಿಲ್ಲ. ಆಗ ಸಮಾಜ ನನ್ನನ್ನು ನಾಯಿಯ ಹಾಗೆ ಹಿಂಬಾಲಿಸುತ್ತೆ ಅಂತ ಸ್ವಾಮೀಜಿ ತಿಳಿಸ್ತಾ ಇದ್ರು. ಇದು ಸುಮಾರು ಇಪ್ಪತ್ತೆಂಟು ವರ್ಷದ ಯುವಕ ಸನ್ಯಾಸಿ ವಿವೇಕಾನಂದರು ಅಂದು ಆಡದಂತಹ ಮಾತುಗಳು. ಅವರ ನುಡಿ ನಿಜಕ್ಕೂ ಕೂಡ ಸತ್ಯವಾಯಿತು. ಮುಂದೆ ಅವರು ಪಾಶ್ಚಾತ್ಯ ದೇಶಗಳನ್ನು ತಮ್ಮ ನವನೂತನ ಭಾವನೆಗಳಿಂದ ಅಲುಗಾಡಿಸಿ ಜಗತ್ ಪ್ರಸಿದ್ಧಿಯನ್ನು ಹೊಂದಿ ಹಿಂದಿರುಗಿ ಬರೆದಾಗ ಇಡೀ ಭಾರತಕ್ಕೆ ಭಾರತದ ಮೇಲೆ ಬಾಂಬಿನ ಹಾಗೆ ಎರಗಿದ್ರು ಸ್ವಾಮೀಜಿ. ಅವರ ಚಿಂತನೆಗಳ ಮೂಲಕ ಇಡೀ ಭಾರತವನ್ನ ಅದರಲ್ಲಿ ತೊಯ್ಯೋ ಹಾಗೆ ಮಾಡಿದಂಥದ್ದು ಸ್ವಾಮೀಜಿ. ಸಾಮಾನ್ಯ ಜನರಿರ್ಬೋದು, ರಾಜರಿರ್ಬೋದು, ಮಹಾರಾಜರಿರ್ಬೋದು, ಎಲ್ಲರೂ ಕೂಡ ವಿವೇಕಾನಂದರನ್ನ ಹೊತ್ತ ಸಾರೋಟನ್ನ ತಮ್ಮ ಕೈಗಳಿಂದ ಎಳಿತಾರೆ. ಆದರೆ ಇಲ್ಲಿ ಸ್ವಾಮೀಜಿ ನಾಯಿಯ ಹಾಗೆ ಉಪವನ್ನ ಉಪ ಉಪಮಾನವನ್ನ ಕೊಟ್ಟಿದ್ದು ತಿರಸ್ಕಾರ ಭಾವದಿಂದ ಅಂತ ನಾವಿಲ್ಲಿ ಭಾವಿಸೋ ಹಾಗಿಲ್ಲ. ವಿಶ್ವಾಸ, ಶ್ರದ್ಧೆ, ಪ್ರೀತಿ, ಪ್ರಾಮಾಣಿಕತೆಗಳಿಗೆ ಹೆಸರಾಗಿರುವಂತಹ ಪ್ರಾಣಿ ನಾಯಿ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಅದೆಂತಹ ಚೈತನ್ಯಪೂರ್ಣವಾಗಿರುವಂತಹ ಸಂದೇಶಗಳನ್ನು, ಆದರ್ಶಗಳನ್ನು ಈ ಸಮಾಜಕ್ಕೆ ನೀಡೋದಕ್ಕಿದೆ ಅಂತಂದರೆ ಅದರಿಂದ ಈ ಸಮಾಜ ಸಂಪೂರ್ಣವಾಗಿ ಪ್ರಭಾವಿತವಾಗುತ್ತೆ, ತಮ್ಮನ್ನು ತಾವು ಪ್ರಾಮಾಣಿಕವಾಗಿ ಅನುಸರಿಸ್ತಾರೆ ಅನ್ನೋದು ಇಲ್ಲಿ ಸ್ವಾಮೀಜಿ ಮಾತಿನ ತಾತ್ಪರ್ಯ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಅದನ್ನು ಹಗುರವಾಗಿ ತೆಗೆದುಕೊಳ್ಳೋ ಹಾಗಿಲ್ಲ. ಅದರ ಭಾವಾರ್ಥ ಹೀಗಿದೆ, ಏನದು? ಭಾರತಕ್ಕೆ ಭಾರತವೇ ನನ್ನ ಚಿಂತನೆಗಳನ್ನು ಅನುಸರಿಸೋದಕ್ಕಿದೆ ಅನ್ನೋದು ಈ ಮಾತಿನ ತಾತ್ಪರ್ಯ. ಸ್ವಾಮೀಜಿ ಮುಂದುವರಿಸ್ತಾ ಹೇಳಿದ್ರು, ಈ ಮಾತನ್ನು ಹೇಳುವಾಗ ಅವ್ರು ಕೇವಲ ಒಬ್ಬ ಸಾಧಾರಣ ನಿರ್ಗತಿಕ ಸನ್ಯಾಸಿ. ಹೀಗಿರುವಾಗ ಅವ್ರಿಗೆ ತಮ್ಮ ಆತ್ಮಶಕ್ತಿಯ ಮೇಲೆ ಅದೆಂಥ ದೃಢ ವಿಶ್ವಾಸ ಇತ್ತು ಅನ್ನೋದನ್ನ ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಆದರೆ ಸ್ವಾಮೀಜಿಯ ಈ ಮಾತಲ್ಲಿ ಆಕ್ರೋಶ ಕೂಡ ತುಂಬಿದೆ ಅನ್ನೋದನ್ನು ನಾವು ಗಮನಿಸಬಹುದು. ಏನು ಆಕ್ರೋಶ? ಇದಕ್ಕೆ ಅವರ ಹಾಗೆ ಪ್ರಮದದಾಸ ಮಿತ್ರರ ನಡುವೆ ಇದ್ದಂತಹ ಅನೇಕ ವಿಚಾರಗಳಲ್ಲಿ ಉಂಟಾಗಿದ್ದಂತಹ ಅಭಿಪ್ರಾಯ ಭೇದ ಮುಖ್ಯ ಕಾರಣ. ಶ್ರೀರಾಮಕೃಷ್ಣರಿಗಾಗಿ ಸ್ಮಾರಕವೊಂದನ್ನು ನಿರ್ಮಿಸುವ ವಿಚಾರದಲ್ಲಿ ನಾವು ಹಿಂದೆ ಗಮನಿಸಿದೀವಿ, ಪ್ರಮದಬಾಬುಗಳು ಹೇಗೆ ಸ್ವಾಮೀಜಿಯ ಉತ್ಸಾಹಕ್ಕೆ ತಣ್ಣೀರನ್ನು ಎರಚುವಂಥ ಪ್ರಯತ್ನನ ಮಾಡಿದ್ರು. ಅವರ ಕೊಟ್ಟಂತಹ ಉತ್ತರ ಸ್ವಾಮೀಜಿಗೆ ಅದೆಷ್ಟು ನೋವನ್ನು ತಂದಿತ್ತು ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಅವರು ಶ್ರೀರಾಮಕೃಷ್ಣರ ಜೀವನ ಬೋಧನೆಗಳನ್ನು ಸರಿಯಾದ ರೀತಿಯಲ್ಲಿ ಅರ್ಥಕೊಳ್ಳುವಂಥ ವಿಚಾರದಲ್ಲಿ ಆಸಕ್ತಿಯನ್ನು ತೋರಿಸಲಿಲ್ಲ. ವೇದಾಂತಿಯಾದಂತಹ ವಿವೇಕಾನಂದರು ಶ್ರೀರಾಮಕೃಷ್ಣರನ್ನು ಅಷ್ಟೊಂದಾಗಿ ಕೊಂಡಾಡುವಂಥ ಅಗತ್ಯವೇ ಇರಲಿಲ್ಲ ಅನ್ನೋ ಹಾಗೆ ಮಾತನಾಡಿದ್ರು ಪ್ರಮದ ಬಾಬುಗಳು. ಹಾಗೆ ಸ್ವಾಮೀಜಿ ತಮಗೆ ಸಹಜವಾದಂತಹ ಸರಿ ಸನ್ಯಾಸ ಧರ್ಮಕ್ಕೆ ಅನುಸಾರವಾಗಿ ವಿರಾಗಿಯ ಹಾಗೆ ಜೀವನ ನಡೆಸದಲೇ ಮಠ ಗುರುಬಾಯಿಗಳು ಇವರೆಲ್ಲರನ್ನ ಕಟ್ಕೊಂಡು ಒದ್ದಾಡ್ತಾ ಇರೋದಕ್ಕಾಗಿ ಆಕ್ಷೇಪಣೆ ಮಾಡಿದ್ದು ಉಂಟು. ಯಾವಾಗ ಬಾರಾನಗೂರ್ ಮಠವನ್ನು ನೋಡ್ಕೊಳ್ಳಕ್ವಿದೆ, ಇಷ್ಟು ಜನ ಸನ್ಯಾಸಿಗಳು ಶ್ರೀರಾಮಕೃಷ್ಣರ ಹೆಸರಲ್ಲಿ ತ್ಯಾಗವನ್ನ ಮಾಡಿ ಎಲ್ಲರೂ ಅವರ ಹೆಸರಲ್ಲಿ ಬಂದಿದ್ದಾರೆ, ತಮ್ಮನ್ನು ತಾವು ಶ್ರೀರಾಮಕೃಷ್ಣರ ಕೆಲಸಕ್ಕೆ ಅರ್ಪಿಸ್ಕೊಂಡಿದ್ದಾರೆ, ಅವರಿಗೆ ಒಂದು ಸೂರನ್ನು ಕಟ್ಟಬೇಕು, ಶ್ರೀರಾಮಕೃಷ್ಣರಿಗೆ ಬಂಗಾಳದಲ್ಲಿ ಒಂದು ಪರ್ಮನೆಂಟ್ ಆಗಿರುವಂತಹ ಶಾಶ್ವತವಾಗಿ ಒಂದು ದೇಗುಲವನ್ನು ಕಟ್ಟಬೇಕು ಅಂದಾಗ ಪ್ರಮದ ಬಾಬುಗಳು ಕೊಟ್ಟಂತಹ ಉತ್ತರವನ್ನು ಈಗಾಗಲೇ ಹಿಂದಿನ ಅಧ್ಯಾಯಗಳಲ್ಲಿ ಗಮನಿಸಿದ್ವಿ. ಇಷ್ಟೆಲ್ಲ ಇದ್ರೂ ಕೂಡ ಸ್ವಾಮೀಜಿಯನ್ನ ಇಷ್ಟು ಆಕ್ಷೇಪಣೆ ಮಾಡಿದ್ರು. ಅಷ್ಟೇ ಅಲ್ಲದೆ ಪ್ರಮದದಾಸ ಮಿತ್ರರು ನಾವು ಗಮನಿಸಬೇಕು, ಮಹಾ ಸಂಪ್ರದಾಯಸ್ಥರಾಗಿದ್ರು. ಅವರೊಬ್ಬ ಮಡಿವಂತರು. ಆಹಾರಾದಿಗಳ ವಿಷಯದಲ್ಲಿ ಸ್ವಾಮೀಜಿಯ ಹಗುರವಾದಂತಹ ಧೋರಣೆ ಅವ್ರಿಗೆ ಸ್ವಲ್ಪವೂ ಇಷ್ಟ ಆಗ್ತಿರ್ಲಿಲ್ಲ. ಇದೆಲ್ಲದರಿಂದಾಗಿ ಅವರ ನಡುವೆ ಯಾವಾಗಲೂ ಭಿನ್ನಾಭಿಪ್ರಾಯದ ಕಂದಕ ಅನ್ನುವಂತೂ ಕೂಡ ಉಂಟಾಗ್ತಾ ಇತ್ತು. ಹಾಗಾಗಿ ಸ್ವಾಮೀಜಿ ಕಡೆಗೆ ರೋಸ್ ಹೋಗಿ ಹೀಗೆಲ್ಲ ಉದ್ಘರಿಸ್ತಾ ಇರೋದನ್ನ ನಾವು ಭಾವಿಸಿ ನೋಡಬೇಕು ಸೂಕ್ಷ್ಮವಾಗಿ. ಮುಂದೇನಾಯಿತು ಅನ್ನುವಂಥದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.